Manusamvit YouTube ಚಾನಲ್ಗೆ ಆದರದ ಸ್ವಾಗತ. ಇಂದು ನಾವು 7ನೇ ತರಗತಿಯ ಗಣಿತ ಅಧ್ಯಾಯ 4 ಸರಳ ಸಮೀಕರಣಗಳು ಈ ಅಧ್ಯಾಯದ ಅಭ್ಯಾಸ 4.3ರ ಪ್ರಶ್ನೋತ್ತರಗಳನ್ನು ಸುಲಭ ಸರಳ ವಿವರಣೆಯೊಂದಿಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಬನ್ನಿ, ಅಭ್ಯಾಸ 4.3 ಮುಂದಿನವುಗಳಿಗೆ ಸಮೀಕರಣಗಳನ್ನು ರಚಿಸಿ ಗೊತ್ತಿರದ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಬನ್ನಿ, ಒಂದನೇ ಪ್ರಶ್ನೆ, ಒಂದು ಸಂಖ್ಯೆಯ 8ರಷ್ಟಕ್ಕೆ 4ನ್ನು ಕೂಡಿದಾಗ ನಿಮಗೆ 60 ದೊರೆಯುವುದು. ಉತ್ತರ, ಆ ಸಂಖ್ಯೆಯು ಎಕ್ಸ್ ಆಗಿರಲಿ. ಆ ಸಂಖ್ಯೆಯ 8ರಷ್ಟಕ್ಕೆ 4ನ್ನು ಕೂಡಿದಾಗ 8x + 4 ಆಗುತ್ತೆ. ಸಮೀಕರಣ 8x + 4 = 60. 8x = 60. ನೋಡಿರಿ, 4 ಈಚೆ ಕಡೆ ಬರುತ್ತೆ, ಮೈನಸ್ ಆಗುತ್ತೆ. 8x = 56 ಅಂದರೆ 64 4 ಹೋಗುತ್ತೆ. ಎಕ್ಸ್ = ಅಂದರೆ ಎಕ್ಸ್ ಒಂದೇ ಉಳಿಯುತ್ತೆ, 8 ಈಚೆ ಕಡೆ ಬರುತ್ತೆ. 56 ಡಿವೈಡ್ ಬೈ 8, 8 ಒಂದಲೇ 8 ಏಳು 56, ಆ ಸಂಖ್ಯೆ 7. ಬನ್ನಿ ಬಿಗೆ ಹೋಗೋಣ. ಒಂದು ಸಂಖ್ಯೆಯ ಐದನೆಯ ಒಂದರಷ್ಟರಿಂದ 4ನ್ನು ಕಳೆದಾಗ 3 ದೊರೆಯುವುದು. ಆ ಸಂಖ್ಯೆ ವಾಯ್ ಆಗಿರಲಿ. ಐದನೆಯ ಒಂದರಷ್ಟರಿಂದ 4ನ್ನು ಕಳೆದಾಗ y divide by 5 minus 4 = 3. ಆದ್ದರಿಂದ y divide by 5 minus 4 = 3. Y divide by 5ನ ಇಟ್ಕೊಳ್ಳೋಣ, ಆ 4ಅನ್ನು ಆಚೆಕಡೆ ಒಯ್ಯೋಣ. ಅಂದರೆ ಮೈನಸ್ ಇದ್ದಿದ್ದು ಇಲ್ಲಿ ಪ್ಲಸ್ ಆಗುತ್ತೆ. ಆಗ y divide by 5 = 7 ಆಗುತ್ತೆ. ಈಗ ಬನ್ನಿ y ಮಾತ್ರ ಇಟ್ಕೊಳ್ಳೋಣ. ಅಲ್ಲಿ ಈ 5ನ್ನು ಆಚೆ ಕಡೆ ಹೋಗೋಣ. 7 ಗುಣಾಕಾರ 5, y = 35. ಆ ಸಂಖ್ಯೆ 35. ಸಿಗೆ ಬರೋಣ. ಒಂದು ಸಂಖ್ಯೆಯ ನಾಲ್ಕನೇ ಮೂರರಷ್ಟನ್ನು ತೆಗೆದುಕೊಂಡು ಅದಕ್ಕೆ 3ನ್ನು ಕೂಡಿದರೆ ನನಗೆ 21 ದೊರೆಯುವುದು. ಉತ್ತರ, ಆ ಸಂಖ್ಯೆಯು ಬಿ ಆಗಿರಲಿ. ನಾಲ್ಕನೇ ಮೂರರಷ್ಟಕ್ಕೆ 3ನ್ನು ಕೂಡಿದಾಗ 3b divide by 4 plus 3 ಆಗುತ್ತೆ. ಅದು ಸಮೀಕರಣ 3b divide by 4 plus 3 = 21 ಆಗುತ್ತೆ. ವಿದ್ಯಾರ್ಥಿಗಳೇ, 3b divided by 4 = 21 minus 3 ಅಂದರೆ ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ. 3b divide by 4 = 18. 3b = 18 into 4. ಈಗ ಎಷ್ಟಾಗುತ್ತೆ ಅಂದರೆ ವಿದ್ಯಾರ್ಥಿಗಳೇ, 3b = 72 ಅಂದರೆ ಎಷ್ಟಾಗುತ್ತೆ? 72. ಬಿ = 3 ಇದ್ದದ್ದು ಈ ಕಡೆ ಏನಾಗುತ್ತೆ? ಭಾಗಾಕಾರ ಆಗುತ್ತೆ. 3 ಒಂದಲೇ 3 24ಲೇ, 24 ಮೂರಲೇ 72. ಅದರಿಂದ ಆ ಸಂಖ್ಯೆ 24. ಈಗ ಡಿಗೆ ಬರೋಣ. ಒಂದು ಸಂಖ್ಯೆಯು 2ರಷ್ಟರಿಂದ 11ನ್ನು ಕಳೆದಾಗ ನನಗೆ 15 ದೊರೆಯುವುದು ಅಂತ ಹೇಳ್ತಾರೆ. ಉತ್ತರ, ಆ ಸಂಖ್ಯೆಯು ಎ ಆಗಿರಲಿ. 2ರಷ್ಟರಿಂದ 11ನ್ನು ಕಳೆದಾಗ 2a minus 11. ಆದ್ದರಿಂದ ಸಮೀಕರಣ 2a minus 11 = 15, 2a = 15 plus 11 ಆಗುತ್ತೆ. 2 = 26 ಆಗುತ್ತೆ. 15 11 ಕೂಡಿಸಿದಾಗ ಎ = 26 ಡಿವೈಡ್ ಬೈ 2. ಕಡತವನ್ನು ಹೊಡೆದಾಗ ಎ = 13, ಅಂದರೆ ಆ ಸಂಖ್ಯೆಯು 13 ಆಗಿದೆ.
ಹೀಗೆ ಹೋಗೋಣ. ಈಗ ನೆಕ್ಸ್ಟ್ ಲೆಕ್ಕ ಈ ಮುನ್ನ ತನ್ನಲ್ಲಿರುವ ಪುಸ್ತಕಗಳ ಸಂಖ್ಯೆಯ ಮೂರರಷ್ಟನ್ನು 50ರಿಂದ ಕಳೆದಾಗ ಅವನಿಗೆ 8 ದೊರೆಯುವುದು. ಉತ್ತರ, ಮುನ್ನ ಹತ್ತಿರವಿರುವ ಪುಸ್ತಕಗಳು ಎಕ್ಸ್ ಆಗಿರಲಿ, ಮೂರಷ್ಟನ್ನು 50ರಿಂದ ಕಳೆದಾಗ 50 ಮೈನಸ್ 3 ಎಕ್ಸ್. ಆದ್ದರಿಂದ ಸಮೀಕರಣ 50 ಮೈನಸ್ 3 ಎಕ್ಸ್ is to 8. 50 minus 8, ಯಾಕಂದರೆ ಆ ಸಂಖ್ಯೆಗಳನ್ನ ಒಪ್ಪರಿ ಮಾಡ್ಕೊಳ್ಳೋಣ ಮತ್ತು ಚರಾಕ್ಷರ ಇರುವಂಥ ಅಂಕೆಗಳನ್ನ ಒಪ್ಪರಿ ಸೈಡು ಮಾಡ್ಕೊಳ್ಳೋಣ, ಪ್ಲಸ್ 3 ಮಾಡ್ಕೊಳ್ಳೋಣ. ಆದ್ದರಿಂದ ಇಲ್ಲಿ ನೋಡಿ ಸಮೀಕರಣ ಕ್ಲಿಯರಾಗಿ ಬರುತ್ತೆ. 3 ಎಕ್ಸ್ is to 42, X is to 42 minus 42 divided by 3, ಮೂರಂದಲೇ ಮೂರ ಹದಿನಾಲ್ಕಲೆ, ಪುಸ್ತಕಗಳ ಸಂಖ್ಯೆ 14 ಆಗಿದೆ. ಎಫ್ ನೋಡ್ರಿ, ಇವೆನ್ ಹಾಲಳು ಈ ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ. ಮೊತ್ತವನ್ನು 5ರಿಂದ ಭಾಗಿಸಿದಾಗ ಅವಳಿಗೆ 8 ದೊರೆಯುವುದು. ಉತ್ತರ, ಅವಳು ಯೋಚಿಸಿದ ಸಂಖ್ಯೆ ಕೆ ಆಗಿರಲಿ ವಿದ್ಯಾರ್ಥಿಗಳೇ. 19ನ್ನು ಕೂಡಿ ಬಂದ ಮೊತ್ತವನ್ನು 5ರಿಂದ ಭಾಗಿಸಿದಾಗ, ಅಂದರೆ ಕೆ ಪ್ಲಸ್ 19, ಅಂದರೆ 19ರ ಕೂಡಿಸಿದ್ದೀವಿ, ಡಿವೈಡ್ ಬೈ 5, ಅಂದರೆ 5ರಿಂದ ಭಾಗಾಕಾರ ಮಾಡ್ತೀವಿ, is to 8 ಆಗುತ್ತೆ. ಆಗ ಆ ಬಾಗಿಲೇ ಇದ್ದಂಥ 5ನ್ನು ಆಚೆಕಡೆ ಒಯ್ಯೋಣ ನಾವು ಸ್ಥಳಾಂತರಿಸುವ ಕ್ರಮದಿಂದ. K plus 19 is equal to ಏನಾಗುತ್ತೆ? 8 ಇಂಟು 5 ಆಗುತ್ತೆ ವಿದ್ಯಾರ್ಥಿಗಳೇ. ಆಗ K plus 19 is equal to 40, K ಬರಾಬರಿ 40 ಮೈನಸ್ 19, ಆದ್ದರಿಂದ ಕೆ is equal to 21. ಇವೆನ್ ಹಾಲಳು ಯೋಚಿಸಿದ ಸಂಖ್ಯೆ 21. ಜಿ ಅನ್ವರ್ ಒಂದು ಸಂಖ್ಯೆಯನ್ನು ಯೋಚಿಸುತ್ತಾನೆ. ಆ ಸಂಖ್ಯೆಯು ಎರಡನೇ ಐದರಷ್ಟರಿಂದ ಏಳನ್ನು ತೆಗೆದಾಗ ಅವನಿಗೆ 23 ದೊರೆಯುತ್ತದೆ. ಅನ್ವರ್ ಯೋಚಿಸಿದ ಸಂಖ್ಯೆ ಎಕ್ಸ್ ಆಗಿರಲಿ. ಆ ಸಂಖ್ಯೆಯ ಎರಡನೇ ಐದನ್ನು ಏಳನ್ನು ತೆಗೆದಾಗ 5 x divide by 2 minus 5. ಇಲ್ಲಿ ನೋಡಿ, 5 x divide by 2 minus 7 is 23, 5 x divide by 2 is equal to 23 plus 7, 5 x divide by 2 is equal to 30, 5 x is equal to 30 into 2, 5 x is equal to 60, x is equal to 60 divide by 5. ಅದನ್ನು ನಾವೀಗ ಏನು ಮಾಡೋಣ ವಿದ್ಯಾರ್ಥಿಗಳೇ? ಕಟ್ತಾ ಬಿಡೋಣ. ಐದು ಒಂದಲೇ ಐದು ಹನ್ನೆರಡಲಿ, ಎಕ್ಸ್ is to 12. ಅಂದರೆ ಅನ್ವರ್ ಯೋಚಿಸಿದ ಸಂಖ್ಯೆ ಎಷ್ಟಾಗಿರುತ್ತೆ? 12 ಆಗಿರುತ್ತೆ ವಿದ್ಯಾರ್ಥಿಗಳೇ. ಬನ್ನಿ ಎರಡನೇದಕ್ಕೆ ಹೋಗೋಣ. ಮುಂದಿನವುಗಳನ್ನು ಬಿಡಿಸಿ. ತರಗತಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಹೆಚ್ಚು ಅಂಕಗಳು ಇನ್ನೊಬ್ಬ ವಿದ್ಯಾರ್ಥಿ ಪಡೆದಿರುವ ಅತಿ ಕಡಿಮೆ ಅಂಕಗಳ ಎರಡರಷ್ಟಕ್ಕಿಂತ 7 ಹೆಚ್ಚಿದೆ. ಪಡೆದ ಅತಿ ಹೆಚ್ಚು ಅಂಕ 87, ಆದರೆ ಕಡಿಮೆ ಅಂಕ ಎಷ್ಟು ಅಂತ ಕೇಳಿದಾರ. ಬನ್ನಿ, ತರಗತಿಯಲ್ಲಿ ಅತಿ ಕಡಿಮೆ ಪಡೆದ ಅಂಕ ಎಲ್ ಆಗಿರಲಿ, ಪಡೆದಿರುವ ಅತಿ ಹೆಚ್ಚು ಅಂಕ 87 ಆಗಿದೆ. ಶಿಕ್ಷಕರು ಹೇಳುವ ಹಾಗೆ ಅತಿ ಹೆಚ್ಚು ಅಂಕಗಳು ಅತಿ ಕಡಿಮೆ ಪಡೆದಿರುವ ಅಂಕಗಳ ಎರಡರಷ್ಟಕ್ಕಿಂತ 7 ಹೆಚ್ಚಿದೆ. ಅಂದರೆ 2 L plus 7 is to 87.
ಆದ್ದರಿಂದ 2 L plus 7 is to 87, 2 L is to 87 minus 7. ಆದ್ದರಿಂದ 2 L is to 80 ಆಗುತ್ತೆ. ನೋಡಿ, L is to 80 divide by 2. ಈಗ ಅದನ್ನು ನಾವು ಕಟ್ತಾ ಹೊಡಿಯೋಣ. ಎರಡು ಒಂದಲೇ ಎರಡು ನಲ್ವತ್ತಲೇ, ಅಂದರೆ ಅತಿ ಕಡಿಮೆ ಅಂಕ ಎಷ್ಟಪ್ಪ ಅಂದರೆ 40. ಎರಡನೇ ಪ್ರಶ್ನೆಯನ್ನು ಈಗ ನೋಡೋಣ. ಸಮದ್ವಿಬಾಹು ತ್ರಿಭುಜದಲ್ಲಿ ಪಾದಕೋನಗಳು ಸಮವಾಗಿವೆ. ಶೃಂಗಕೋನವು 40, ಪಾದಕೋನಗಳ ಅಳತೆ ಎಷ್ಟು? ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಅಂತೇಳಿ ನೀವು ತಿಳಿದುಕೊಳ್ಳಿ. ಉತ್ತರ, ಸಮದ್ವಿಬಾಹು ತ್ರಿಭುಜದ ಒಂದು ಪಾದಕೋನ ಬಿ ಆಗಿರಲಿ, ಒಂದು ಪಾದಕೋನ ಬಿ ಆಗಿರಲಿ, ಪಾದಕೋನಗಳೆರಡು ಸಮವಾಗಿವೆ ಅನ್ನೋದು ನಮಗೆ ಗೊತ್ತಿರುವಂಥ ಸಂಗತಿ. ಸಮದ್ವಿಬಾಹು ತ್ರಿಭುಜದ ಪಾದಕೋನಗಳು 2B ಆಗಿರಲಿ, ಅಂದರೆ ಎರಡು ಬಾಹುಗಳು ಸೇರಿ ಶೃಂಗಕೋನವು 40 ಡಿಗ್ರಿ ಆಗಿದೆ. ತ್ರಿಭುಜ ಒಳಕೋನಗಳ ಮೊತ್ತ 180 ಡಿಗ್ರಿ ಆಗಿದೆ. ಆದ್ದರಿಂದ 2B plus 40 is equal to 180, ಅಂದರೆ ಎರಡು ಪಾದಕೋನಗಳು ಒಂದು ಶೃಂಗಕೋನ. 2B is equal to 180 minus 40, 2B is equal to 140. B is equal to ಇಲ್ಲಿ ಏನಾಗುತ್ತೆ ವಿದ್ಯಾರ್ಥಿಗಳು, ಎರಡು ಇದ್ದದ್ದು ಭಾಗಾಕಾರ ಆಗುತ್ತೆ, ಗುಣಾಕಾರ ಇದ್ದು ಎರಡು ಅಂದರೆ ಎರಡು ಏಳೆ, ಅಂದರೆ ಸೊನ್ನೆಗೆ ಸೊನ್ನೆ ಬಂತು, 70. ಬಿ is to 70. ಪ್ರತಿ ಪಾದಕೋನದ ಅಳತೆ 70 ಆಗಿರುತ್ತೆ ವಿದ್ಯಾರ್ಥಿಗಳೇ. ಬನ್ನಿ ಸಿ, ಸಚಿನ್ ನೋಡ್ಕೊಳ್ಳಿ. ಸಚಿನ್ ರಾಹುಲ್ರಿಗಿಂತ ರನ್ಗಳನ್ನು ಎಷ್ಟರ ಪಟ್ಟಿಗೆ ಗಳಿಸಿದ್ದಾನ? ಕಡಿಮೆ ಇದ್ದರೆ ಒಬ್ಬೊಬ್ಬರು ಗಳಿಸಿದ ರನ್ಗಳೆಷ್ಟು? ನೋಡಿ, ರಾಹುಲ್ ಗಳಿಸಿದ ರನ್ ವಾಯ್ ಆಗಿರಲಿ, ಸಚಿನ್ ಗಳಿಸಿದ ರನ್ 2 ವಾಯ್ ಆಗಿರಲಿ. 2 Y plus Y ಅಂದರೆ ಪ್ಲಸ್ 2 ಯಾಕೆ ತೊಗೊಂಡೇವು ಅಂದರೆ ಅಲ್ಲಿ 200ಕ್ಕಿಂತ 2 ಕಡಿಮೆ ಅಂದಲ್ಲ, ಅದಕ್ಕೆ ಈಚೆ ಕಡೆ ಪ್ಲಸ್ ತೊಗೊಂಡು ಅಲ್ಲಿ 200 ಇಟ್ಕೊಂಡಿದ್ದೀವಿ. ಅದರ ಬದಲಿ ನಾವು 198 ಇಟ್ಕೊಂಡ್ರು ನಡೆಯುತ್ತೆ ವಿದ್ಯಾರ್ಥಿಗಳೇ. 3 Y plus 2 is to 200, 3 Y is to 200 minus 2. ಆದ್ದರಿಂದ ಇಲ್ಲಿ ಬಂದಿದೆ 3 Y is to 198. ಆದ್ದರಿಂದ ವೈ is to, ನೋಡಿ ವಿದ್ಯಾರ್ಥಿಗಳೇ, 198 ಬಂದಿದೆ. ವೈ is to ಆ ಮೂರು ಈಚೆ ಕಡೆ ಬಂದು ಭಾಗಾಕಾರ ಆಗುತ್ತೆ. 198 divided by 3, ಒಂದಲೇ ಆರ್ಲೆ. ನೋಡಿ, 19ರಾಗ 18 ಹೋದರೆ ಒಂದು ಉಳಿತಿ, ಮತ್ತೆ 18 ಆಯಿತು, ಆರ್ಲೆ, ಅಂದರೆ ವೈ is to 66 ಆಗುತ್ತೆ ವಿದ್ಯಾರ್ಥಿಗಳೇ. ರಾಹುಲ್ ಗಳಿಸಿದ ರನ್ನು 66, ಆದರೆ ಸಚಿನ್ ಗಳಿಸಿದ ರನ್ನು 2 ವೈ, ಅಂದರೆ 66 ಗುಂಡ್ಲೆ 2, 132 ವಿದ್ಯಾರ್ಥಿಗಳೇ. ನೋಡಿ, ನೆಕ್ಸ್ಟ್ ಪ್ರಶ್ನೆ, ಮುಂದಿನಗಳನ್ನು ಬಿಡಿಸಿ. ಇರ್ಫಾನ್ ಬಳಿ ಪರ್ಮಿತ್ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚುವೆ. ಇರ್ಫಾನ್ ಬಳಿ 37 ಗೋಲಿಗಳಿದ್ದರೆ ಪರ್ಮಿತನ ಬಳಿ ಇರುವ ಗೋಲಿಗಳೆಷ್ಟು? ನೋಡಿರಿ, ಪರ್ಮಿತನ ಬಳಿ ಇರುವ ಗೋಲಿಗಳು ಎಂ ಆಗಿರಲಿ. ಇರ್ಫಾನ್ ಹತ್ತಿರ ಪರ್ಮಿತನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಾಗಿವೆ ಅಂದರೆ ಅದನ್ನು ಸಮೀಕರಣ ಮಾಡ್ಕೊಂಡ್ರೆ 5 M plus 7 is to 37, 5 M is to 37 minus 7, 5 M is to 30 ಆಗುತ್ತೆ. ಎಮ್ ಅನ್ನು ಬಿಟ್ಟು ಐದನ್ನು ಕಡೆ ಓದಿಬಿಟ್ರೆ 30 ಡಿವೈಡ್ ಬೈ 5, ಕಡತವನ್ನು ಹೊಡೆದಾಗ ಎಮ್ is to 6 ಆಗುತ್ತೆ. ಪರಿಮಿತನ ಬಳಿ ಇರುವ ಗೋಲಿಗಳು 6.
ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ಲಕ್ಷ್ಮಿಯ ತಂದೆಗೆ 49 ವರ್ಷಗಳು. ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ ಮೂರರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಾಗಿವೆ. ಲಕ್ಷ್ಮಿಯ ವಯಸ್ಸೆಷ್ಟು ಅಂತ ಕೇಳಿದಾರ. ಈಗ ಅದನ್ನು ನೋಡೋಣ. ಲಕ್ಷ್ಮಿ ವಯಸ್ಸು ವಾಯಿಗಿರಲಿ. ಲಕ್ಷ್ಮಿಯ ತಂದೆಯ ವಯಸ್ಸು 49. ತಂದೆಯ ವಯಸ್ಸು ಲಕ್ಷ್ಮಿ ವಯಸ್ಸಿನ ಮೂರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಿಗೆ ಇದ್ದಾಗ ಸಮೀಕರಣವನ್ನು ನಾವು 3 y plus 4 is equal to 49 ಅಂತ ಬರೆದುಕೊಳ್ಳೋಣ. ಆದ್ದರಿಂದ ಮೂರು ವಾಯನ್ನು ಒಪ್ಪಾರಿ ಇಟ್ಟು ನಾಲ್ಕನ್ನು ಹೆಚ್ಚು ಕಡೆ ತರೋಣ. ಮೂರು ವಾಯ್ is to 45 ಆಗುತ್ತೆ ವಿದ್ಯಾರ್ಥಿಗಳೇ. Y is equal to 45 divide by 3. ಕಡತವನ್ನು ಹೊಡೆಯೋಣ ನಾವೀಗ. ಮೂರು ಒಂದಲೇ ಮೂರು ಹದಿನೈದಲೇ, ವಾಯ್ is to 15. ಅಂದರೆ ಲಕ್ಷ್ಮಿ ವಯಸ್ಸು ಎಷ್ಟು? 15. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿರಿ. ಸುಂದರ ಗ್ರಾಮದ ಗ್ರಾಮಸ್ಥರು ಉದ್ಯಾನವನದಲ್ಲಿ ಗಿಡಗಳನ್ನು ನೆಟ್ಟರು. ಅವುಗಳಲ್ಲಿ ಕೆಲವು ಹಣ್ಣಿನ ಗಿಡಗಳು ಇದ್ದವು. ಇತರೆ ಗಿಡಗಳ ಸಂಖ್ಯೆಯು ಹಣ್ಣಿನ ಗಿಡಗಳ ಸಂಖ್ಯೆಯ ಮೂರಷ್ಟಕ್ಕಿಂತ ಎರಡು ಹೆಚ್ಚಿವೆ. ಇತರೆ ಗಿಡಗಳ ಸಂಖ್ಯೆ 77, ಆದರೆ ಹಣ್ಣಿನ ಗಿಡಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂದಾರ. ಈಗ ನೋಡೋಣ. ಹಣ್ಣಿನ ಗಿಡಗಳ ಸಂಖ್ಯೆ ಎಫ್ ಆಗಿರಲಿ, ಇತರೆ ಗಿಡಗಳು 77 ಇವೆ. ಉದ್ಯಾನವನದಲ್ಲಿರುವ ಇತರ ಗಿಡಗಳ ಸಂಖ್ಯೆಯು ಹಣ್ಣಿನ ಗಿಡಗಳ ಮೂರಷ್ಟಕ್ಕಿಂತ ಎರಡು ಹೆಚ್ಚಿದೆ. ಅಂದರೆ ಮೂರು F plus 2 is equal to 77, ಹೌದಲ್ಲ? ಸರಿ, ಈಗ ಮೂರು ಎಫ್ is to 77 ಅಂದರೆ ಎರಡನ್ನು ನಾವೇನು ಮಾಡೋಣ, ಈಚೆ ಕಡೆ ತರೋಣ, ಮೈನಸ್ ಎರಡು ಆಗುತ್ತೆ. ಆಗ ಮೂರು ಎಫ್ is to 75 ಆಗುತ್ತೆ. ಎಫ್ is to 75 divide by 3. ಕಡ್ತವನ್ನು ಹೊಡೆಯೋಣ. ಮೂರೊಂದಲೇ ಮೂರ ಇಪ್ಪತ್ತೈದಲೇ, ಎಫ್ is to 25. ಅಂದರೆ ಹಣ್ಣಿನ ಗಿಡಗಳ ಸಂಖ್ಯೆ 25 ವಿದ್ಯಾರ್ಥಿಗಳೇ. ಬನ್ನಿ, ಕೊನೆಯ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಒಗಟನ್ನು ಬಿಡಿಸಿ. ನಾನೊಂದು ಸಂಖ್ಯೆ, ನಾನು ಯಾರು ಹೇಳಿ? ಅಂದರೆ ಆ ಸಂಖ್ಯೆಯನ್ನು ಹೇಳಬೇಕು. ನನ್ನ ಏಳರಷ್ಟು ಮತ್ತೆ ಅದಕ್ಕೆ 50, ಅಂದರೆ ಅದರ ಏಳರಷ್ಟು ಮತ್ತು ಅದಕ್ಕೆ 50 ಕೂಡಿಸ್ಬೇಕು. ತ್ರಿಶತಕಕ್ಕೆ ಇನ್ನೂ 40 ಬೇಕು. ಅಂದರೆ ತ್ರಿಶತಕ ಅಂದರೆ 300ಕ್ಕೆ ಇನ್ನೂ 40 ಕಡಿಮೆ ಇದೆ. ಅದನ್ನು ನಾವು ನೋಡೋಣ ವಿದ್ಯಾರ್ಥಿಗಳೇ. ಆ ಸಂಖ್ಯೆ ಎಕ್ಸ್ ಆಗಿರಲಿ, ಅದರ ಏಳರಷ್ಟು ಅಂದರೆ ಏಳು ಎಕ್ಸ್, ಮತ್ತು ಅದಕ್ಕೆ 50 ಅಂದರೆ ಏಳು ಎಕ್ಸ್ ಪ್ಲಸ್ 50. ತ್ರಿಶತಕಕ್ಕೆ ಇನ್ನೂ 40 ಕಡಿಮೆ ಅಂದರೆ 260. ಏಳು ಎಕ್ಸ್ ಪ್ಲಸ್ 50 is to 260. ಏಳು ಎಕ್ಸ್ is to 260 minus 50 ಆಗುತ್ತೆ ವಿದ್ಯಾರ್ಥಿಗಳೇ. ಏಳು ಎಕ್ಸ್ is to 260ರ 50 ಅಂದರೆ 210. ಎಕ್ಸ್ is to 210 divide by ಏಳು is to 30. ಅಂದರೆ ಏಳು ಒಂದಲೇ ಏಳು ಮೂರಲೇ ಸೊನ್ನೆಗೆ ಸೊನ್ನೆ. ಆ ಸಂಖ್ಯೆಯು 30 ಆಗಿರುತ್ತದೆ ವಿದ್ಯಾರ್ಥಿಗಳೇ. ಇಲ್ಲಿವರೆಗೆ ವೀಕ್ಷಿಸೋದಕ್ಕೆ thank you.